ಅದ್ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಹಳ್ಳಿಯ ಜನರ ಜೀವನ ಶೈಲಿ ಸುಧಾರಿಸುತ್ತಿಲ್ಲ. ಇನ್ನು ಮಲೆನಾಡಿನ ಹಳ್ಳಿಗಳ ಪಾಡಂತೂ ಹೇಳತೀರದು. ಒಂದು ಕಡೆ ಕಾಡಾನೆ ಹಾವಳಿ, ಇನ್ನೊಂದು ಕಡೆ ಗ್ರಾಮಕ್ಕೆ ಸಂಪರ್ಕಿಸಲು ರಸ್ತೆಯು ನೆಟ್ಟಗಿರೋದಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮತ್ತು ಜನಪ್ರತಿನಿಧಿಗಳ ಜಾಣ ಕುರುಡಿನಿಂದ ಗ್ರಾಮಸ್ಥರ ಬದುಕು ಮಳೆಗಾಲದಲ್ಲಂತೂ ಹೈರಾಣವಾಗಿ ಹೋಗುತ್ತೆ. ಎಸ್, ಹಾಸನ ಜಿಲ್ಲೆಯ Sakaleshpura ತಾಲೂಕಿನ ಕಾಮನಹಳ್ಳಿ, ಬರಲಿಕೆರೆ, ಹೊಂಬೆಟ್ಟ ರಸ್ತೆಯು ಹದಗೆಟ್ಟಿದ್ದು, ಇನ್ನು ಈ ರಸ್ತೆಯು ಡಾಂಬರೀಕರಣವನ್ನ ಕಂಡು ಸುಮಾರು 20 ವರ್ಷವಾಗಿದೆ. ಸುಮಾರು 2001 ಹಾಗೂ 2ರ ಆಸುಪಾಸಿನಲ್ಲಿ ಡಾಂಬರೀಕರಣಗೊಂಡಿದ್ದು ಬಿಟ್ಟರೆ 2024ರವರೆಗೂ ಅಂದರೆ ಇಲ್ಲಿಯವರೆಗೂ ಡಾಂಬರೀಕರಣ ಅನ್ನೋದೇ ಈ ರಸ್ತೆ ಕಂಡಿಲ್ಲ. ಇನ್ನು ಮಳೆಗಾಲದ ಈ ಸಮಯದಲ್ಲಿ ರಸ್ತೆಯು ತುಂಬಾ ಹಾಳಾಗಿದ್ದು ಶಾಲೆಗೆ ಹೋಗುವ ಮಕ್ಕಳು ಮತ್ತು ತಾಲೂಕು ಕೇಂದ್ರಕ್ಕೆ ಹೋಗಲೇಬೇಕಾದ ಸಾರ್ವಜನಿಕರ ಪಾಡು ಹೇಳತೀರದಾಗಿತ್ತು. ಇನ್ನು ಸ್ಥಳೀಯ ಆಡಳಿತದ ನಿರ್ಲಕ್ಷ್ಯದಿಂದ ರೋಸತ್ತು ಹೋದ ಕಮನಹಳ್ಳಿ, ಬರಲಿಕೆರೆ ಮತ್ತು ಹೊಂಬೆಟ್ಟದ ಗ್ರಾಮಸ್ಥರು ತಾವೇ ಖುದ್ದು ರಸ್ತೆ ದುರಸ್ತಿಯನ್ನ ಮಾಡಿಕೊಂಡಿದ್ದಾರೆ. ಇದಲ್ಲದೆ ಸ್ಥಳೀಯ ಆಡಳಿತದ ವ್ಯವಸ್ಥೆ ಯಾವ ಮಟ್ಟಕ್ಕೆ ಇದೆ ಅನ್ನೋದಕ್ಕೆ ಕೈಗನ್ನಡಿ. ನಾಚಿಕೆಯಾಗಬೇಕು ಇವರಿಗೆ. ರಸ್ತೆ, ವಿದ್ಯುತ್ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಕೊಡುವುದಕ್ಕೆ ಸಾಧ್ಯವಿಲ್ಲವೆಂದರೆ ಇನ್ಯಾವ ಪುರುಷಾರ್ಥಕ್ಕೆ ಈ ವ್ಯವಸ್ಥೆ ಬೇಕು ನಮಗೆ ಅಂತ ಹಳ್ಳಿಯ ಮುಗ್ಧ ಜನರ ಪ್ರಶ್ನೆಯಾಗಿದೆ.
ಸರಿ ಸರ್, ಸರಿ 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 ಆಯ್ತು.
ಕಾಮನಹಳ್ಳಿ ರೋಡಿನ ಪರಿಸ್ಥಿತಿ ನೋಡಿ, ಊರವರೆಲ್ಲ ಸೇರಿ ರೋಡ್ ರೆಡಿ ಮಾಡ್ತಾ ಇದೀವಿ.
ಅಲ್ಲಿಗೆ ಬಿಡ, ಅದಕ್ಕೆ ಬಿಟ್ಟಿರಲ್ಲ.
ನಿಧಾನಕ್ಕೆ ಹೋಗ್ಲಿ, ಆಮೇಲೆ ತಗೋಬೋದಲ್ಲ.
ಟ್ರ್ಯಾಕ್ಟರ್ ಇದು ಮಾಡೋದು ಅಂತ.
ನಾ ಹೇಳೋದು ಚಂದ್ರು, ನಿಧಾನಕ್ಕೆ ಲಿಫ್ಟ್ ಮಾಡ್ಕೊಳ್ಳೋದು.